ಕಮಿಟಿಗಳನ್ನ ರಚನೆ ಮಾಡಬೇಕು ಎಲ್ಲ ಕಮಿಟಿಗಳನ್ನ ರಕ್ಷಣೆ ಮಾಡಬೇಕು ನಂಬರ್ ಒನ್ ಎಲ್ಲ ಕಡೆ ಕಂಪಲ್ಸರಿ ಕಾಂಗ್ರೆಸ್ ಕಚೇರಿ ಸ್ವಂತ ಬಿಲ್ಡಿಂಗ್ ಕಟ್ಟಕ್ಕೆ ವ್ಯವಸ್ಥೆ ಗುಡ್ ಎರಡನೇದು ಎಲ್ಲ ಯಾವ ಎಮ್ ಎಲ್ ಎ ಮನೇಲಿ ಮೀಟಿಂಗ್ಗಳು ಮಾಡಬಾರ್ದು ಬೇರೆ ಕಡೆನೇ ಮೀಟಿಂಗ್ ಮಾಡಬೇಕು ಕಾಂಗ್ರೆಸ್ ಕಚೇರಿ ಚಿಕ್ಕದಿತ್ತು ಅಂತಂದರೆ ಒಂದು ಚೌಟಿ ತೊಗೊಂಡು ಮೀಟಿಂಗ್ ಮಾಡಬೇಕು ಸೊ ಎಮ್ ಎಲ್ ಎಗಳು ಮಾಡಿದ್ರೆ ಆಫೀಸ್ ನಡೆಸಿದಾಗ ನಾಲ್ಕು ಬಾರ್ದು ಸೊ ಈ ರೀತಿ ಕೆಲ ಎಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಎಲ್ಲೆಲ್ಲ ಆಫೀಸ್ ಇಲ್ಲ ಅದೆಲ್ಲ ಫಸ್ಟ್ ಪ್ರೈವ್ ಮಾಡಬೇಕು ಕಮಿಟಿಗಳೆಲ್ಲ ರಚನೆ ಆಗಬೇಕು ಆಮೇಲೆ ನಾಮಿನೇಷನ್ಸ್ ವಿಚಾರದಲ್ಲಿ ಈಗ ನಮ್ಮದು ಕೆಲವು ಗೈಡ್ಲೈನ್ಸ್ ಇದೆ ಸೋಷಿಯಲ್ ಜಸ್ಟಿಸು ಅದಕ್ಕೆಲ್ಲ ತಾವೆಲ್ಲ ಎಲ್ಲೆಲ್ಲಿ ಆಗಿಲ್ಲ ಯಾವುದಾದ್ರು ಕಮಿಟಿ ನಮ್ಮ ಹಾಸ್ಪಿಟಲ್ ಕಮಿಟಿ ಎ ಬಿ ಕಮಿಟಿ ಇರಿಗೇಷನ್ ಕಮಿಟಿ ಸ್ಕೂಲ್ ಕಮಿಟಿ ಇವೆಲ್ಲ ಏನೇನಿದೆ ಆಶ್ರಯ ಯಾವುದೋ ಅಂಬೇಡ್ಕರು ಕಮಿಟಿ ಎಲ್ಲ ಇದೆ ಅದೆಲ್ಲ ಕಂಪ್ಲೀಟನ್ನು ಆಗಬೇಕು ಸೊ ನಮ್ಮ ಸಮ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ಮಾತ್ರ ಕಾಮಿನೆನ್ಸ್ ಕೊಡಬೇಕು ಸೋಷಿಯಲ್ ಜಸ್ಟೆನ್ಸ್ ಗಮನ ಇಟ್ಕೊಂಡು ಮಾಡಬೇಕು ಅಂತ ಅಷ್ಟು ಹೇಳಿದ್ವಿ ಇಂಥ ವಿಚಾರ ಮುಂದಕ್ಕೆ ಹೇಳ್ತೀವಿ ಹೌದು ಪರಮೇಶ್ವರ್ಗೆಲ್ಲ ನಾವು ಎಲ್ಲರನ್ನೂ ಒಂದು ಸ್ವಲ್ಪ ದುಡ್ಡು ಕಮಿಟಿ ಮಾಡಿದ್ದೀವಿ ಪಾರ್ಟಿಯಿಂದ ಮಾಡಿದ್ದೀವಿ ಸರ್ಕಾರದಿಂದ ಮಾಡಿದ್ದೀವಿ ಶಾಸಕರು ಮಾಡಿದ್ದೀವಿ ಅವರು ನಮ್ಮ ಹತ್ರ ಒಂದು ಏಳು ಎಂಟು ಸಾವಿರ ರೆಪ್ರೆಸೆಂಟೇಷನ್ ಬಂದಿದೆ ಆ ರೆಪ್ರೆಸೆಂಟೇಷನ್ ಬರೆದೇ ಹೋದರು ಕೆಲವರೆಲ್ಲ ಹಳ್ಳಿಗಳಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಕಾರ್ಯಕರ್ತರು ಇದ್ದಾರೆ ಗಮನಿಸಬೇಕು ಅಂತೇಳಿ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಶಿರೂರ್ಗೆ ಭೇಟಿ ನೀಡಲಿಕ್ಕೆ ರಾಜ್ಯ ಸರ್ಕಾರ ಅಡ್ಡಿ ಮಾಡ್ತೀವಿ ಅಂತ ಕುಮಾರ್ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ ಶಿರೂರ್ಗೆ ಭೇಟಿ ನೀಡಲಿಕ್ಕೆ ಅಡ್ಡ ಹಾಕಿ ಪೊಲೀಸರು ಬ್ಯಾರೆಕ್ಷೇಡ್ ಹಾಕಿ ನಮ್ಗೆ ಅಡ್ಡಿ ಮಾಡಿದ್ದಾರೆ ಪಬ್ಲಿಸಿಟಿ ತಗೊಳಕ್ಕೆ ಏನ್ ಬೇಕು ಅಷ್ಟು ಮಾಡಿ